ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಸರಿ ಅಂತ ಮಕ್ಕಳಿಗೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ, ಟಿಫನ್ ಬಾಕ್ಸ್ ಕಟ್ಟಬೇಕಲ್ವ ಬೆಳಗ್ಗೆ, ಸೊ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಲಂಚ್ ಬಾಕ್ಸ್ಗೆ ಏನು ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ ಟೊಮೊಟೊ ಬಾತೆ ಮಾಡಿಕೊಟ್ಬಿಡೋಣ ಇವತ್ತು ಅಂದ್ಬಿಟ್ಟು ಟೊಮೊಟೊ ಬಾತ್ಗೆ ಎಲ್ಲ ರೆಡಿ ಮಾಡಿಕೊಂಡು ಟೊಮೊಟೊ ಬಾತ್ನ ಮಾಡಿಕೊಟ್ಟೆ ಇವತ್ತು. ಟೊಮೊಟೊ ಬಾತ್ ರೆಸಿಪಿದು ಲಾಸ್ಟ್ ಟೈಮೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಟೊಮೊಟೊ ಬಾತ್ ರೆಸಿಪಿ ವೀಡಿಯೋಸ್ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ಅಥವಾ ಫ್ರೀ ಇದ್ದಾಗ ನಿಮಗೆ ಟೊಮೊಟೊ ಬಾತ್ ವೀಡಿಯೋಸ್ ಬೇಕಂದರೆ ನೋಡಿ. ಟೊಮೊಟೊ ಬಾತ್ ವೀಡಿಯೋಗೆ ನಾನು ಅಷ್ಟು ಮಸಾಲ ಪದಾರ್ಥ ಏನು ಯೂಸ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಸ್ವಲ್ಪ ಮಕ್ಕಳಿಗೆ ತಲೆಗೆ ಎಣ್ಣೆ ಹಚ್ಚೋಣ ಅಂತ ಅಂದ್ಬಿಟ್ಟು ಎಣ್ಣೆನ ಎತ್ಕೊಂಡೆ. ಸೊ ನಾನು ಎಣ್ಣೆಗೆ ಸ್ವಲ್ಪ ಕರಿಬೇವು, ಮೆಂತ್ಯ ಎಲ್ಲ ಹಾಕಿ ಬೇಯಿಸಿಟ್ಕೊಳ್ತೀನಿ. ಈ ಸತಿ ಮಾಡಿದಂಥ ಎಣ್ಣೆ ಸ್ವಲ್ಪ ಖಾಲಿಯಾಗಿತ್ತು, ಇನ್ನೊಂದು 2-3 ಟೈಮ್ಗೆ ಆಗೋಷ್ಟು ಅಷ್ಟೇ ಇತ್ತು. ನೆಕ್ಸ್ಟ್ ಟೈಮು ನಾನು ಎಣ್ಣೆ ಮಾಡ್ಕೊಳ್ಳುವಾಗ ನಾನು ಯಾವ ರೀತಿ ಎಣ್ಣೆ ಮಾಡ್ಕೊಂಡಿದ್ದೆ ಅನ್ನೋದನ್ನು ತೋರಿಸ್ತೀನಿ. ಯಾರಿಗೆಲ್ಲ ನಾನು ಯಾವ ರೀತಿ ಎಣ್ಣೆನ ರೆಡಿ ಮಾಡ್ಕೊಳ್ತೀನಿ ಅನ್ನೋದೇನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಅದರದ್ದೇ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಮಕ್ಕಳನ್ನೆಲ್ಲ ರೆಡಿ ಮಾಡಾದಮೇಲೆ ಅವ್ರಿಗೂ ಸ್ವಲ್ಪ ತಿನ್ನೋದಕ್ಕೆ ಹಾಕ್ಕೊಟ್ಟು ಮಕ್ಕಳು ಸಹ ತಿಂದ್ಬಿಟ್ಟು ಬ್ಯಾಗ್ ತೊಗೊಂಡು ಸ್ಕೂಲ್ಗೆ ಹೊರಟರು. ನಮ್ಮ ಹಸ್ಬೆಂಡ್ ಕರ್ಕೊಂಡೋಗಿ ಬಿಟ್ಟು ಬಂದರು. ಹಾಗೆ ನಾನು ದೇವಸ್ಥಾನಕ್ಕೆ ಹೊರಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟೆ. ಇವತ್ತು ನಾನು ಬಂದಿರೋ ದೇವಸ್ಥಾನ ಬಂದು ಗಂಗೋಡ್ನಹಳ್ಳಿ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ನಾನು ಯಾವಾಗ್ಲೂ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿರೋದು. ತುಂಬ ಜನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಹೋಗಿದ್ಯಾ, ಸೊ ಇಲ್ಲೊಂದು ಸಲ ಹೋಗಿ ಬಾ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನಾನು ಫಸ್ಟ್ ಟೈಮ್ ಬಂದಿರೋದು. ತುಂಬ ಸತಿ ಕೇಳಿದ್ದೆ ಇಲ್ಲಿ ಬಗ್ಗೆ, ಬಟ್ ಹೋಗಿರಲಿಲ್ಲ. ಸೊ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ ಸಹ. ದೊಡ್ಡ ದೇವಸ್ಥಾನ ಅನ್ನೋದಕ್ಕಿಂತ ತುಂಬ ಪಾಸಿಟಿವ್ ವೈಬ್ಸ್ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರೂ ತುಪ್ಪದ ದೀಪ ಸಹ ಹಚ್ಚುತ್ತಾ ಇದ್ದರು. ನಾನು ಅದೇನಂತ ಕೇಳಿಬಿಟ್ಟು ತುಪ್ಪದ ದೀಪ ಹಚ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹಚ್ಬಿಟ್ಟು ಬಂದೆ. ಹಾಗೆ ಏಕೆಂದರೆ ತುಪ್ಪದ ದೀಪ ಹಚ್ಚಿದಾಗ ಅಷ್ಟೇ ದೇವ್ರನ್ನ ಮುಂದೆಯಿಂದ ತುಂಬ ಹತ್ರದಿಂದ ನೋಡ್ಬೋದು. ಹಾಗೆ ಸ್ವಲ್ಪ ದೇವ್ರದ್ದು ವೀಡಿಯೋ ಸಹ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಂದೆ ನಿಂತ್ಕೊಂಡೆ ಮಾಡಿಕೊಂಡೆ. ಅಷ್ಟು ನನಗೆ ಹತ್ರದಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಗರ್ಭಗುಡಿ ವೀಡಿಯೋ ಅಂತೂ ಸ್ವಲ್ಪ ಲೈಟಾಗಿ ಮಾಡಿಕೊಂಡೆ. ಬೃಂದಾವನ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋದೆ. ದರ್ಶನ ಮಾಡಿಕೊಂಡು ಹಾಗೆ ವಲ್ಲಿಯಮ್ಮ ಟೆಂಪಲ್ ಸಹ ಇತ್ತು, ಅಲ್ಲೂ ಸಹ ದರ್ಶನ ಮಾಡಿಕೊಂಡು ಹೊರಡೋಣ ಮನೆ ಕಡೆ ಅಂತ ಅಂದ್ಬಿಟ್ಟು ಆಚೆ ಬಂದೆ. ಇಲ್ಲಿ ಸೊ ಒಬ್ಬರು ಕಸ್ಟಮರ್ ಬೇರೆ ಕಾಲ್ ಮಾಡಿದರು, ನನಗೊಂದು ಹೇರ್ ಸ್ಟೈಲ್ ಬೇಕು ಇವತ್ತು ಮಾಡ್ಕೊಡೋದಕ್ಕಾಗತ್ತಾ ಅಂತ. ಸರಿ ಆಯಿತು ಅಂದ್ಬಿಟ್ಟು ಒಪ್ಕೊಂಡೆ. ಸರಿ, ನನಗೆ ಬೇರೆ ಹೊಟ್ಟೆ ಬೇರೆ ಹಸಿತಾಯಿತ್ತು, ಟಿಫನ್ ಬೇರೆ ಮಾಡಿರಲಿಲ್ಲ. ಅಲ್ಲಿ ಜೋಳ ಇತ್ತು, ನನಗೂ ಜೋಳ ಅಂದರೆ ಇಷ್ಟ ಅಂದ್ಬಿಟ್ಟು ಜೋಳ ತೊಗೊಂಡೆ. 50 ರುಪೀಸ್ಗೆ 2 ಅಂತ ಕೊಟ್ಟರು. ಕಸ್ಟಮರ್ ಬೇರೆ ಕಾಯ್ತಾ ಇರ್ತಾರೆ, ಲೇಟಾಗುತ್ತೆ ಅಂದ್ಬಿಟ್ಟು ಮನೆಗೆ ಬೇಕಾಗಿರೋ ಪದಾರ್ಥ ಎಲ್ಲ ತೊಗೊಂಡು ನಾನು ಹೊರಟೆ ಅಲ್ಲಿಂದ. ಹಾಗೆ ಸ್ವಲ್ಪ ಸೊಪ್ಪು ತೊಗೊಂಡೆ, ತುಂಬಾ ಚೆನ್ನಾಗಿತ್ತು ಸೊಪ್ಪು, ತುಂಬ ಫ್ರೆಶ್ ಆಗಿತ್ತು. ಸರಿ ಅಂದ್ಬಿಟ್ಟು ತೊಗೊಂಡೆ. ಸ್ವಲ್ಪ ಜೋಳ ಮತ್ತು ರಂಗೋಲಿ ಬಿಡೋದಕ್ಕೆ ರಂಗೋಲಿ ಪ್ಲೇಟ್ಸ್ ಎಲ್ಲ ತೊಗೊಂಡೆ.
ತುಂಬ ಇಷ್ಟ ಆಗಿದೆ ಅಂತಂದರೆ ಸೊ ನಂದಿ ಇರೋದು ನಂಗೆ ತುಂಬಾ ಇಷ್ಟ ನಂದಿ ಅಂದರೆ. ಸೊ ನಂದಿ ಇರೋದು ತುಂಬ ಇಷ್ಟ ಆಯಿತು. ಮತ್ತು ಹಾಗೆ ಪಾದಗಳಿರೋದು ಅಷ್ಟೇ, ಇದು ಚೆನ್ನಾಗಿದೆ ಕ್ಯೂಟಾಗೆ. ಅದರಲ್ಲೂ ಈ ಸಣ್ಣ ಎಳೆ ರಂಗೋಲಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡಬೇಕು ಫಿನಿಶಿಂಗ್ ಯಾವ ರೀತಿ ಬರುತ್ತೆ ರಂಗೋಲಿ ಬಿಟ್ಟಾಗ ಅಂತ. ಸೊ ಅಲ್ಲಿ ಬಿಟ್ಟಿದ್ರು, ಅದು ನೋಡೇ ನಾನು ಇದನ್ನು ಚೂಸ್ ಮಾಡ್ಕೊಂಡಿದ್ದು. ಹಾಗೆ ಶಂಕು ಚಕ್ರನೂ ಅಷ್ಟೇ, ಇದು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಟೈಮು ನಾನು ಇಲ್ಲ, ನಾಳೆ ಶುಕ್ರವಾರ ಇರೋದ್ರಿಂದ ನಾನು ನಾಳೆ ರಂಗೋಲಿ ಬಿಟ್ಟು ತೋರಿಸ್ತೀನಿ. ವರ್ಕ್ ಮುಗಿಸ್ಕೊಂಬರೋಷ್ಟ್ರೊಳಗೆ 3 ಗಂಟೆ ಬೇರೆ ಆಗೋಯ್ತು. ಸರಿ ಅಂದ್ಬಿಟ್ಟು ಜೋಳ ಬೇರೆ ಅಲ್ಲಿಂದ ತಂದಿದ್ನಲ್ವ, ಅದನ್ನೇ ಹಸ್ಬೆಂಡು ಸುಟ್ಕೊಳ್ಳೋಣ ಅಂದ್ಬಿಟ್ಟು ಸುಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಸುಟ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಸ್ವಲ್ಪ ಏನಾದರೂ ಹೊಟ್ಟೆ ಬೇರೆ ಹಸಿತೈತೆ ಅಂದ್ಬಿಟ್ಟು ಸ್ವಲ್ಪ ಅನ್ನ ಮಾಡಿಕೊಂಡು ಬೆಳಗ್ಗೆ ಕಾಯಿ ಚಟ್ನಿ ಮಾಡೋಣ ಅಂತ ಹಚ್ಚಿಟ್ಟಿದ್ದೆ. ಅದು ಕರೆಂಟ್ ಬೇರೆ ಹೋಗಿತ್ತು ಅಂದ್ಬಿಟ್ಟು ನಾನು ಬೆಳಗ್ಗೆ ಚಟ್ನಿ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಅದೇ ಚಟ್ನಿಗೆ ಸ್ವಲ್ಪ ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಹುರ್ಕೊಂಡು ಅದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡೆ. ಕಾಯಿ ಬಜ್ಜಿಗೆ ನಾವು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಾಯೆಲ್ಲ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದಕ್ಕೇ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸೊ ಈ ರೀತಿ ಒಗ್ಗರಣೆ ಕೊಟ್ಕೊಂಡು ಈ ರೀತಿ ಪದಾರ್ಥ ಬಳಸ್ಕೊಳ್ಳೋದ್ರಿಂದ ಕಾಯಿ ಬಜ್ಜಿ ರೆಡಿ ಆಗುತ್ತೆ. ಇದು ಖಾರಕ್ಕೆ ಸ್ವಲ್ಪ ನಾನು ಸಾಂಬಾರು ಪುಡಿ ಸಹ ಹಾಕ್ಕೊಂಡಿದ್ದೀನಿ. ಬಟ್ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಜೊತೆಗೆ ಒಂದೆರಡು ಈರುಳ್ಳಿ ಕಟ್ ಮಾಡಿರೋ ಪೀಸಸ್ನ ಹಾಕ್ಕೊಂಡು ಒಂದೆರಡು ಪೀಸು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಅದನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡಿದ್ದೀನಿ. ಕಾಯಿ ಬಜ್ಜಿ ರೆಡಿ ಆಗಿದೆ. ನನಗೂ ಬೆಳಗಿಂದ ಸರಿಯಾಗಿ ಊಟ ಮಾಡದೇ ಇರೋದಕ್ಕೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಸರಿ ಅಂತ ಊಟ ಮಾಡಿಕೊಂಡೆ. ಸಾಂಬಾರೆಲ್ಲ ರೆಡಿ ಆಯಿತು. ಮತ್ತು ರಾತ್ರಿಗೇನು ಸಾಂಬಾರು ಮಾಡೋದಿಲ್ಲ. ಸೊ ನಾನು ಸ್ವಲ್ಪ ತುಂಬ ಹೊಟ್ಟೆ ಹಸಿತಿರೋದ್ರಿಂದ ಊಟ ಮಾಡಿಬಿಟ್ಟು ಹಾಗೆ ಮಕ್ಕಳನ್ನೆಲ್ಲ ಟ್ಯೂಷನಿಗೆ ಬಿಡೋದಕ್ಕೆ ಲೇಟ್ ಆಗುತ್ತೆ ಅಂತ ಟ್ಯೂಷನಿಗೆ ಬಿಟ್ಟು ನಾನು ಸ್ವಲ್ಪ ತರಕಾರಿ ತರೋಣ, ಮನೆಗೆ ತರಕಾರಿ ಎಲ್ಲ ಖಾಲಿಯಾಗಿ
ಸ್ವಲ್ಪ ಮನೆಗೆ ಬೇಕಾಗಿರೋ ತರಕಾರಿ ಐಟಮ್ ಎಲ್ಲ ತೊಗೊಂಡು ಹಾಗೆ ಬರೋ ದಾರೀಲಿ ಬೇಬಿಕಾರ್ನು ಮಶ್ರೂಮ್ ಎಲ್ಲ ಮಾರ್ತಾಯಿದ್ರು. ಸೊ ಅದನ್ನು ಸ್ವಲ್ಪ ತೊಗೊಂಡೆ. ಜೊತೆಗೆ ಗ್ರಂಥಿಗೆ ಅಂಗಡಿ ಸಾಮಾನು ಸ್ವಲ್ಪ ಖಾಲಿಯಾಗಿತ್ತು, ಅಡಿಕೆ ಆಗಿರ್ಬೋದು, ಊದ್ಗಡ್ಡಿ, ಕರ್ಪೂರ ಎಲ್ಲ ಅದನ್ನು ತೊಗೊಂಡಿದ್ದೀನಿ. ಫೈನಲಿ ಎಲ್ಲ ತೊಗೊಂಡು ಮನೆಗೆ ಬಂದಮೇಲೆ ಸ್ವಲ್ಪ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋಣ, ಕ್ಲೀನ್ ಮಾಡ್ಕೊಂಡು ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ.
ಇವತ್ತಿನ ಡೈಲಿ ಬ್ಲಾಗ್ಸ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends, see you the next vlog.